ನೀವು ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಹೊಡ್ರಿ ಅಣ್ಣ, ಚಪ್ಪಾಳೆ ಹೊಡ್ರಿ ಹೆಂಗಾಕ. ಓಕೆ, thank you, ಧನ್ಯವಾದಗಳಂತ ಹೇಳ್ತಾ, ಅದೇ ರೀತಿಯಾಗಿ ನಮ್ಮ ತಂಡದ ಖ್ಯಾತ ಗಾಯಕಿ ನಮ್ಮ ರಾಕ್ ಸ್ಟಾರ್ ಜ್ಯೋತಿ ಅವರು, ಅದೇ ರೀತಿ ನಮ್ಮ ವಿಜಯಪುರದ ಗುಮ್ಮಟ ನಗರಿಯ ಖ್ಯಾತ ಗಾಯಕಿ ಲಕ್ಷ್ಮೀ ವಿಜಯಪುರ ಅವರು, ನಮ್ಮ ರಾಕ್ ಸ್ಟಾರ್ ಜ್ಯೋತಿ ಅವರು, ನಮ್ಮ muttu anna halyal ಅವರು ದಯವಿಟ್ಟು ವೇದಿಕೆಗೆ ಬರ್ಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತೀವಿ. ಅಣ್ಣ ಹ್ಞೂ ಅಣ್ಣ, ಹ್ಞೂ ಅಣ್ಣ, ಹಾಡ್ತೀನಿ ರೀ ಅಣ್ಣ. ನಿಮ್ಮ ಊರಿಗೆ ನೋಡ್ರಿ ನಾ ರೊಕ್ಕ ಕೊಟ್ಟು ಮನಗಂಡ ಹಿಂಡು ಎಮ್ಮೆ ತಂದಿರಿ, ಮನಗಂಡ ಮೂರು ತಾಸು ಚಪ್ಪರಿ ಹಿಂಡೋದು ಅಟ್ಟ ಕೆಲಸ ಮಾಡ್ರಿ ನೀವು. ಓಕೆ, ಹಾಡ್ತೀನಿ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ನಮ್ಮ muttu anna s halyal ಅವರಿಗೆ ಜೋರ ಚಪ್ಪಾಳೆ. ವಾಟಿಕ ಶಾಂಪು ಖ್ಯಾತಿಯ ಅದೇ ರೀತಿಯಾಗಿ ನಮ್ಮ ಗುಮ್ಮಟ ನಗರಿಯ ಹೆಮ್ಮೆಯ ಗಾಯಕಿ ನಮ್ಮ ಲಕ್ಷ್ಮೀ ವಿಜಯಪುರ ಅವರು, ಅದೇ ರೀತಿ ನಮ್ಮ ಸುನೀಲ್ ಅವರು, ತಮ್ಮೆಲ್ಲರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನು ಕೋರಿಕೊಳ್ತಾ, ಕಮಿಟಿಯವರ ಅಪೇಕ್ಷೆ ಮೇರೆಗೆ ಒಂದು ಅದ್ಭುತವಾದ ಗೀತೆ, ನಡೆದಾಡುವ ದೇವರು ಸುಕ್ಷೇತ್ರ ಬೆಂಕಿ ಬಬಲಾದಿಯ ಮುತ್ಯನವರ ಒಂದು ಅದ್ಭುತವಾದ ಗೀತೆ ಕೇಳಿ ಆನಂದಿಸಿ ಅಂತ ಹೇಳ್ತಾ.